ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. ಇವತ್ತು ನಾನೊಂದು ಕತೆ ಹೇಳ್ತೀನಿ. ಇದು ನನಗೆ ತುಂಬ ಇಷ್ಟವಾದಂಥದ್ದು. ನಾನು ನನ್ನ ಬದುಕಿನ ಬಹುತೇಕ ಚಾಲೆಂಜಿಂಗ್ ಸಿಚುವೇಶನ್ನಲ್ಲಿ ಇದನ್ನು ಮತ್ತೆ ಮತ್ತೆ ನೆನಪಿಸ್ಕೊತೀನಿ. ನಿಮ್ಮಲ್ಲಿ ಯಾರಾದರೂ ಧೈರ್ಯ ಕಳ್ಕೊಂಡ್ರೆ, ನನಗೆ ಯಾರಪ್ಪ ದಿಕ್ಕು ಅಂತ ಯೋಚನೆ ಮಾಡಿದ್ರೆ, ಛೆ ನನ್ನ ಜೀವನ ಹೀಗಾಗೋಯ್ತಲ್ಲ ಅಂತ ಪರಿತಪಿಸಿದ್ರೆ, ಮುಂದೇನು ಎನ್ನುವ ಆತಂಕ ಎದುರಾದರೆ ಈ ಕಥೆಯನ್ನು ನೀವು ಮತ್ತೆ ಮತ್ತೆ ಮೆಲುಕು ಹಾಕಿ. ಈ ಕಥೆ ಯಾವುದು ಅಂದರೆ, ಭಕ್ತ ಮತ್ತು ಭಗವಂತನ ಮಧ್ಯೆ ನಡೀತಾ ಇರುವಂಥ ಒಂದು ವಾಗ್ಯುದ್ಧ. ಬರೇ ಮಾತುಕತೆ ಅಲ್ಲ, ಒಂದು ರೀತಿಯಿಂದ ಆಕ್ಷೇಪ. ಸಾಮಾನ್ಯವಾಗಿ ನಾವು ಮಾಡೋದು ಹಾಗೆ ತಾನೆ. ಏನು ಮಾಡ್ತೀವಿ ನಾವು? ಭಕ್ತರಾಗಿ ಭಗವಂತನನ್ನು ಆಕ್ಷೇಪದಿಂದಲೇ ಕೇಳ್ತೀವಿ. ನಾನು ಅಷ್ಟು ಮಾಡಿದೆ, ಇಷ್ಟು ಮಾಡಿದೆ, ನೀನೆಷ್ಟು ಮಾಡಿದೆ ನನಗೆ, ನೀನು ನನಗೇನು ಕೊಟ್ಟೆ? ಇಲ್ಲಿ ಕೂಡ ಭಕ್ತ ಭಗವಂತನನ್ನು ಕೇಳ್ತಾನೆ, ನೀನು ನನ್ನನ್ನು ಕಷ್ಟದ ಕಾಲದಲ್ಲಿ ಕೈ ಬಿಟ್ಬಿಟ್ಟೆ, ನನ್ನನ್ನು ಒಂಟಿಯಾಗಿಸ್ಕೊಂಡ್ಬಿಟ್ಟೆ, ನಾನು ದಿಕ್ಕಿಲ್ಲದವನಾಗ್ಬಿಟ್ಟೆ, ನೀನು ಹೊರಟೋಗ್ಬಿಟ್ಟೆ ನನ್ನಿಂದ, ನೀನು ನನ್ನನ್ನು ಸದಾ ಸಲಹುತ್ತೀಯ, ನನ್ನ ಜೊತೆಗಿರ್ತೀಯ ಅಂತ ಮಾತು ಕೊಟ್ಟು ಕಷ್ಟ ಕಾಲದಲ್ಲಿ ನೀನು ನನ್ನ ಜೊತೆಗೆ ಇರಲೇ ಇಲ್ಲ. ಭಕ್ತ ದುಃಖದಿಂದಲೂ ಆಕ್ಷೇಪದಿಂದಲೂ ಭಗವಂತನಲ್ಲಿ ಕೇಳ್ಕೋತಾನೆ. ಅದಕ್ಕೆ ಭಗವಂತ ಹೇಳ್ತಾನೆ, ಹುಚ್ಚಪ್ಪ, ನಾನು ನಿನ್ನ ಜೊತೆಗೆ ಇದ್ದೀನಿ ಕಣೋ, ನಿನ್ನ ಜೊತೆಗೆ ಹೆಜ್ಜೆ ಹಾಕ್ತಾ ಇದ್ದೀನಿ ಕಣೋ. ನೋಡು, ಇಲ್ಲಿ 4 ಹೆಜ್ಜೆಗಳಿವೆಯಲ್ಲ, ನನ್ನ ಹೆಜ್ಜೆ 2, ನಿನ್ನ ಹೆಜ್ಜೆ 2, ಹೀಗೆ ತಾನೇ ನಾನು ನಿನ್ನ ಜೊತೆಗೇ ಬರ್ತಾ ಇರುವಂಥದ್ದು. ಭಕ್ತ, ಹೌದಾ, ನೀನು ನನ್ನ ಜೊತೆಗೇ ಬರ್ತಾ ಇದ್ದೀಯಾ, ಬಾ ತೋರಿಸ್ತೀನಿ, ನೋಡು ನೋಡು, ಹೀಗೆ ನಡೀತಾ ಬಂದಿದ್ದೀವಲ್ಲ, ಇಲ್ಲಿ ಎರಡೇ ಹೆಜ್ಜೆ ಉಳ್ಕೊಂಡ್ಬಿಡ್ತು. ಈ ಎರಡೇ ಹೆಜ್ಜೆ ಯಾವುದು? ನನ್ನದು, ನೀನಿಲ್ಲ, ನೀನು ಅವಾಗ ಹೊರಟೋಗ್ಬಿಟ್ಟಿದ್ದೆ, ಅದು ನನ್ನ ಕಷ್ಟಕಾಲವಾಗಿತ್ತು, ನೀನಾಗ ಇರಲಿಲ್ಲ ನನ್ನ ಜೊತೆಗೆ. <laughs> ಅದಕ್ಕೆ ಭಗವಂತ ಹೇಳ್ತಾನೆ, ತಪ್ಪು ತಿಳಿದಿದೀಯ ಕಣೋ ನೀನು, ಇಲ್ಲಿ 2 ಹೆಜ್ಜೆ ಕಾಣ್ತಾ ಇದೆಯಲ್ಲ, ಅದು ನಿನ್ನ ಹೆಜ್ಜೆ ಅಲ್ಲ, ಅದು ನನ್ನ ಹೆಜ್ಜೆ. ಆ 2 ಹೆಜ್ಜೆಗಳು ನನ್ನ ಹೆಜ್ಜೆ. ನಾನು ನಿನ್ನನ್ನು ನನ್ನ ಹೆಗಲ ಮೇಲೆ ಹೊತ್ಕೊಂಡು ನಡೆದೆ. ನನಗೆ ಎಷ್ಟು ಸಾರಿ ಇದನ್ನು ಕೇಳಿದ್ರೂ ಒಂದು ಕಲ್ಪನೆಯ ಹಾಗೆ ಬರುತ್ತೆ. ತಂದೆಯೊಬ್ಬ ತನ್ನ ಮಗುವನ್ನು ಹೆಗಲ ಮೇಲೆ ಕುಡ್ರಿಸ್ಕೊಂಡು ಹೋಗುವಂಥ ಒಂದು ದೃಶ್ಯ ಇದೆಯಲ್ಲ, ಅಂತಹ ಒಂದು ದೃಶ್ಯ ಕಣ್ಣು ಮುಂದೆ ಬರುತ್ತೆ. ಭಗವಂತ ಭಕ್ತನನ್ನು ತನ್ನ ಹೆಗಲ ಮೇಲೆ ಕುಡ್ರಿಸ್ಕೊಂಡು ನಡೆಯುವಂಥದ್ದು. ಕಷ್ಟ ಕಾಲದಲ್ಲಿ ಭಕ್ತನನ್ನು ಭಗವಂತ ಹೆಗಲ ಮೇಲೆ ಕುಡ್ರಿಸ್ಕೊಂಡು ಹೋಗ್ತಾನಂತೆ. ಸಂಕಷ್ಟದಲ್ಲಿ ಇರುವವರನ್ನು ಕಾಪಾಡುವ ರೀತಿ ಇದು.
ಹಾಗಾಗಿಯೇ ಇರಬೇಕು ಕುಂತಿ ನನಗೆ ಸದಾ ಕಷ್ಟ ಕೊಡು ಅಂತ ಭಗವಂತನನ್ನು ಕೇಳಿಕೊಳ್ಳೋದು. ಅಷ್ಟೇ ಅಲ್ಲ, ಕನಕದಾಸರು ಹೇಳ್ತಾರಲ್ಲ, ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ಎಲ್ಲರನ್ನೂ ಸಲಹುವನು ಆ ಕೇಶವನು ಇರುತ್ತಿರಲು ಅಂತ. ಹಾಗೆ ಧೈರ್ಯಗೆಟ್ಟಾಗ, ನನಗ್ಯಾರೂ ಇಲ್ಲ ಅಂತ ಅನ್ನಿಸಿದಾಗ, ಯಾರಪ್ಪ ನನ್ನ ನೆರವಿಗಿರ್ತಾರೆ ಎನ್ನುವ ಹತಾಶೆ ಎದುರಾದಾಗ ತನ್ನ ಹೆಗಲ ಮೇಲೆ ಭಕ್ತರನ್ನು ಹೊತ್ತುಕೊಂಡು ಹೋಗುವ ಭಗವಂತ ನೆನಪಾಗಲಿ. ಅದೇ ನಮ್ಮೆಲ್ಲರ ಬದುಕಿನ ಬಹುದೊಡ್ಡ ಭರವಸೆ ಆಗಲಿ. ಭರವಸೆ ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.